ಜೈ ಅಂಬಿಗ. ಬೆಳಗಾವಿ ಜಿಲ್ಲಾ ಕೋಲಿ ಬೆಸ್ತ ಸಮಾಜ ಸಂಘ ವತಿಯಿಂದ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯವನ್ನು ಎಸ್ಟಿಗೆ ಸೇರಿಸುವ, ಎಸ್ಟಿ ಪಟ್ಟಿಗೆ ಸೇರಿಸಲು ಹಕ್ಕೊತ್ತಾಯವನ್ನು ಓದ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯದವರು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ವ್ಯಾತ್ರಾಯಣ ಸ್ಥಾನ ಪಡೆಯಲು 30 ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದಾರೆ. ವಾಸ್ತವಿಕವಾಗಿ ಈ ಸಮುದಾಯದವರು ನೀರಿನಲ್ಲಿ ಮೀನುಗಾರಿಕೆ ಮತ್ತು ನಾವು ನಡೆಸುವುದರ ಮೇಲೆ ಅವಲಂಬಿತರಾಗಿರುತ್ತಾರೆ. ಅವರು ವಿವಿಧ ಪರ್ಯಾಯ ಪದಗಳಿಂದ ಕರೆಯಲ್ಪಟ್ಟಿದ್ದು ರಾಜ್ಯದ ಎಲ್ಲಾ ಭಾಗದಲ್ಲಿ ಹಂಚಿ ಹೋಗಿದ್ದಾರೆ. ಸಮಾಜ ಬಹುಸಂಖ್ಯಾತ ಜನರ ಭೂರಹಿತ ಕೃಷಿ ಕಾರ್ಮಿಕರಾಗಿ ಮತ್ತು ವಾಲಿಕಾರ, ನಾಟಿಕಾರ, ಜಮಾದಾರ, ತಳವಾರ ಮುಂತಾದ ಗ್ರಾಮದ ಸೇವೆಗಳಲ್ಲಿ ತೊಡಗಿ ಕಡು ಬಡತನದಲ್ಲಿ ಬದುಕುತ್ತಿದ್ದಾರೆ. ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯದವರು ಬುಡಕಟ್ಟು ಜನಾಂಗದ ಗುಣಲಕ್ಷಣ ಹೊಂದಿದ್ದು, ಈ ಸಮಾಜದವರನ್ನು ಎಸ್ಟಿ ಪಟ್ಟಿಗೆ ಸೇರಿಸಿದರೆ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗದ ಪ್ರಮುಖ ಒಂದರ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಎಂಬುದು ಸಮಾಜದ ಆರೋಪವಾಗಿದೆ. ಹಿಂದುಳಿದ ವರ್ಗದಲ್ಲಿ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಅತ್ಯಂತ ಕೊನೆಯ ಸ್ಥಾನದಲ್ಲಿರುವುದು ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯದವರು. ಈ ಸಮುದಾಯದವರು ಇಂದಿಗೂ ರಾಜ್ಯಾದ್ಯಂತ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಬೇಕೆಂದು ನಿರಂತರವಾಗಿ ಹೋರಾಟ ಮಾಡುತ್ತಿದ್ದಾರೆ. ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯದ ಸರಿಸಮನಾಗಿರುವ ಇನ್ನಿತರ ಜಾತಿಯವರನ್ನು ಈಗಾಗಲೇ ಪರಿಶಿಷ್ಟ ಜಾತಿ ಪಂಗಡ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ನಮ್ಮನ್ನು ಮಾತ್ರ ಇಷ್ಟು ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸಲು ಹಲವಾರು ಹಂತಗಳಿಂದ ಮನವಿಗಳನ್ನು ಸಲ್ಲಿಸಲು ಹೋರಾಟ ಮಾಡುವುದು ನಡೆಯುತ್ತದೆ. ಡಾಕ್ಟರ್ ನಾಗನಗೌಡ ಹಿಂದುಳಿದ ವರ್ಗ ಆಯೋಗದಿಂದ ಹಿಡಿದು ಇವತ್ತಿನ ನ್ಯಾಯಮೂರ್ತಿ ಶ್ರೀ ಚಿನ್ನಪ್ಪ ರೆಡ್ಡಿ ಆಯೋಗದವರೆಗೆ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಇವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಎಂಬ ಅಭಿಪ್ರಾಯಪಟ್ಟಿದ್ದಾರೆ. ಈ ಸಮುದಾಯದವರು ಇಂದು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿವೆ. ಚಿನ್ನಪ್ಪ ರೆಡ್ಡಿ ಆಯೋಗವು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರ ಬೆಸ್ತ ಮತ್ತು ಬೇಡ ಸಮುದಾಯಗಳನ್ನು ಪರಿಶಿಷ್ಟ ಜಾತಿಗೆ ಪಂಗಡ ಸೇರಿಸಬೇಕು ಎಂದು ಶಿಫಾರಸು ಮಾಡಿದ್ದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ನಮ್ಮ ಸಮಾಜ ನಾಯಕರು, ಮಾಜಿ ಮಂತ್ರಿಗಳಾದ ದಿವಂಗತ ಶ್ರೀ ದೇವೇಂದ್ರಪ್ಪ ಗಾಳಪ್ಪ ಜಮಾದಾರ್ ಇವರು ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ 1986ರಲ್ಲಿ ಕೋಲಿ ಕಬ್ಬಲಿಗ ಕೋಯ ಪದಗಳು ಒಂದೇ ಇದ್ದು ಅವುಗಳಲ್ಲಿ ವ್ಯತ್ಯಾಸ ಇಲ್ಲ ಎಂದು ತನ್ನ ತೀರ್ಪಿನಲ್ಲಿ ಹೇಳಿದೆ. ಕೇಂದ್ರ ಸರ್ಕಾರ ಮಂಡಲ ಆಯೋಗದಲ್ಲೂ ಕಸುಬು ಉದಾರಿತ ಜಾತಿಗಳಲ್ಲಿ ಒಂದಾದ ಮೀನುಗಾರಿಕೆ ಇಂದಿಗೂ ಅಶಕ್ತತೆಯ ಕಪ್ಪು ಚುಕ್ಕಿ ಸ್ಟಿಗ್ಮಾವನ್ನು ಅನುಭವಿಸುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಭಾರತದ ಸ್ವಾತಂತ್ರ್ಯದ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರ ಕೈಗೊಂಡ 1881ರಿಂದ 1931ರ ಜನಗಣತಿಯಲ್ಲಿ ಕೋಲಿ ಕಬ್ಬಲಿಗ ಬೆಸ್ತ ಮೀನುಗಾರರು ಪರ್ಯಾಯ ಪದಗಳ ಜನರಿಗೆ ಮೂಲ ನಿವಾಸಿಗಳು, ಬುಡಕಟ್ಟು ಮತ್ತು ಅಲೆಮಾರ ಜನಾಂಗವನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದನ್ನು ಕಾಣುತ್ತೇವೆ ಮತ್ತು ಮೂಲ ಕಸುಬು ಮೀನುಗಾರ ಮತ್ತು ಬೇಡವಾದ ಜನಗಣತಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
1956ರಲ್ಲಿ ಭಾಷಾವಾರು ರಾಜ್ಯ ಪುನರ್ವಿಂಗಡಣೆ ಮಾಡಿದಾಗ ಮೈಸೂರು ರಾಜ್ಯ, ಈಗಿನ ಕರ್ನಾಟಕ ರಾಜ್ಯ ಉದಯಿಸಿತು. ಆಗ ಮುಂಬೈ ಪ್ರಾಂತ್ಯದಲ್ಲಿ ಬೆಳಗಾವಿ, ಬಿಜಾಪುರ, ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು, ಹೈದರಾಬಾದ್ ಪ್ರಾಂತ್ಯದ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳನ್ನು ಹಾಗೂ ಮದ್ರಾಸ್ ಪ್ರಾಂತ್ಯದ ಬಳ್ಳಾರಿ ಜಿಲ್ಲೆಯನ್ನು ಮೈಸೂರು ರಾಜ್ಯಕ್ಕೆ ಸೇರಿಸಲಾಯಿತು. ರಾಜ್ಯದ ಪುನರ್ವಿಂಗಡಣೆ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಸಂವಿಧಾನ ತಿದ್ದುಪಡಿ 1956ರಲ್ಲಿ ಪರಿಶಿಷ್ಟ ಪಂಗಡದ ಪಟ್ಟಿಯನ್ನು ಸಿದ್ಧಪಡಿಸಲಾಯಿತು. ಈ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ 12ರಲ್ಲಿ ನಮ್ಮ ಸಮಾಜದ ಕೋಳಿ ಡೋರ್, ಕೋಳಿ ಟೋಕರಿ, ಹೊಲ್ಪ ಮತ್ತು ಕ್ರಮ ಸಂಖ್ಯೆಯಲ್ಲಿ 4ರಲ್ಲಿ ಕೋಯ, ಬಿನ್ ಕೋಯ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಲಾಯಿತು. ಮುಂದೆ 1986ರಲ್ಲಿಯೂ ಕೂಡ ಎಸ್ಟಿ ಪರಿಷ್ಕರಣೆ ಮಾಡಿದಾಗ ಅನುಕ್ರಮವಾಗಿ ಕ್ರಮ ಸಂಖ್ಯೆ 22 ಮತ್ತು 26ರಲ್ಲಿ ಈ ಪರ್ಯಾಯ ಪದಗಳು ಭಾರತ ಸರ್ಕಾರ ಮುಂದುವರಿಸಿದೆ. ಈ ಹಿನ್ನೆಲೆಯಲ್ಲಿ ಕೋಲಿ, ಕಬ್ಬಲಿಗ, ಬೆಸ್ತ ಪದಗಳು 1956 ಮತ್ತು 1956ರ ಎಸ್ಟಿ ಪಟ್ಟಿಯಲ್ಲಿ ಬಿಟ್ಟು ಹೋಗಿರುವುದರಿಂದ ಈ ಪದಗಳನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಲು ನಮ್ಮ ಸಮಾಜದ ಬಂದವರು ಹೋರಾಟ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಬುಡಕಟ್ಟು ಸಮಾಜದ ಲಕ್ಷಣಗಳಿದ್ದು, ತೀರಾ ಅನ್ಯಾಯಕ್ಕೆ ಒಳಗಾದ ಮತ್ತು ಬಡತನದಲ್ಲಿ ಬದುಕುತ್ತಿರುವ ಕೋಲಿ, ಕಬ್ಬಲಿಗ, ಬೆಸ್ತ ಸಮಾಜವನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಬೇಕು, ನಮಗೆ ನ್ಯಾಯ ಒದಗಿಸಬೇಕೆಂದು ತಮ್ಮಲ್ಲಿ ನಮ್ಮ ಸಮಾಜ ಬಾಂಧವರ ಮೂಲಕ ಒತ್ತಾಯ ಮಾಡುತ್ತಾನೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಹೋದರ ಅಂತ ಸತೀಶಣ್ಣ ಜಾರಕಿಹೊಳಿ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಈ ಒಂದು ಮನವಿ ಪತ್ರನ ತಮ್ಮೆಲ್ಲರ ಮುಖಾಂತರ ಸಲ್ಲಿಸಬೇಕು ಅಂತೇಳಿ ಜೋರಾದ ಚಪ್ಪಾಳೆ ಬಾರಿಸುವುದರ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಜಿಲ್ಲಾಧ್ಯಕ್ಷರ ಆದಿಯಾಗಿ ಉಪಾಧ್ಯಕ್ಷರುಗಳು ಹಾಗೂ ನಮ್ಮ ಮುಖ್ಯ ಸಮಿತಿಯವರು ಎಲ್ಲರೂ ಕೂಡ ಬೆಳಗಾವಿ ಜಿಲ್ಲಾ ಕೋಲಿ ಬೆಸ್ತ ಸಮಾಜದ ಸಂಘದ ವತಿಯಿಂದ ಬೆಳಗಾವಿಯಲ್ಲಿ ಕುಂದಾ ನಗರಿಯಲ್ಲಿ ಜರುಗ್ತಿರುವಂತಹ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರ ಮುಖದಲ್ಲಿ ಆನಂದ ಬರಬೇಕು. 30 ವರ್ಷಗಳಿಂದ ಹೋರಾಟ ಮಾಡ್ತಿರುವಂಥದ್ದು, ಖಂಡಿತ ನಮ್ಮ ಹೋರಾಟಕ್ಕೆ ಫಲ ದೊರಕಲಿದೆ ಅನ್ನೋದು ನಮ್ಮ ಭಾವ.